ಪ್ರಜಾವಾಣಿ ಪತ್ರಿಕೆಯ ಮಂಡ್ಯ ಜಿಲ್ಲಾ ವರದಿಗಾರರಾಗಿ ಕಳೆದ 7 ವರ್ಷಗಳಿಂದ ಸೇವೆ ಸಲ್ಲಿಸಿ ಇದೀಗ ಚಿತ್ರದುರ್ಗಕ್ಕೆ ವರ್ಗಾವಣೆಗೊಂಡಿರುವ ಯೋಗೇಶ್ ಅವರಿಗೆ ಆತ್ಮೀಯ ಬೀಳ್ಕೊಡುಗೆ ಹಾಗೂ ಮಂಡ್ಯ ವಾರ್ತಾ ಇಲಾಖೆಯಲ್ಲಿ ಹಲವು ವರ್ಷಗಳಿಂದ ಚಾಲಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಮಂಜುನಾಥ್ ಅವರಿಗೆ ಗೌರವ ಸಮರ್ಪಣೆ, ಚೆಸ್ ಅಕಾಡೆಮಿಯ ಮಾಧುರಿ ಜೈನ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆವರಣದಲ್ಲಿ ನಡೆಯಿತು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಚಿತ್ರದುರ್ಗಕ್ಕೆ ವರ್ಗಾವಣೆಗೊಂಡಿರುವ ಯೋಗೇಶ್ ಮತ್ತು ನಿವೃತ್ತ ಚಾಲಕ ಮಂಜುನಾಥ್ ಅವರಿಗೆ ಆತ್ಮೀಯವಾಗಿ ಅಭಿನಂದನೆ ಸಲ್ಲಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಪ್ರಜಾವಾಣಿ ಪತ್ರಿಕೆಯ ಮಂಡ್ಯ ಜಿಲ್ಲಾ ವರದಿಗಾರರಾದ ಯೋಗೇಶ್, 2017ರಲ್ಲಿ ಹುಬ್ಬಳ್ಳಿಯಿಂದ ಮಂಡ್ಯಕ್ಕೆ ವರ್ಗಾವಣೆಯಾದ ಬಂದ ಸಂದರ್ಭದಲ್ಲಿ ನನಗೆ ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾಗಿ ನಿಭಾಯಿಸುವುದು ಎನ್ನುವ ವಿಶ್ವಾಸ ಮೂಡಿತು. ಕೃಷಿ ಮತ್ತು ರಾಜಕಾರಣವೇ ಇಲ್ಲಿ ಪ್ರಮುಖವಾಗಿತ್ತು. ಅದರ ಆಚೆ ನೋಡಲು ಹೋದಾಗ ಜನರು ಪ್ರಗತಿಪರಕ್ಕಾಗಿ ಸ್ಪಂದಿಸಿದ್ದಾರೆ ಎಂದರು.
7 ವರ್ಷಗಳ ಒಂದು ಕರ್ತವ್ಯ. 2017ರಲ್ಲಿ ನಾನು ಹುಬ್ಬಳ್ಳಿಯಿಂದ ಮಂಡ್ಯಕ್ಕೆ ಬಂದೆ. ಮಂಡ್ಯಕ್ಕೆ ನನಗೆ ವರ್ಗಾವಣೆ ಆಗಿದೆ ಅಂತ ಗೊತ್ತಾದಾಗ ನನಗೆ ಇದು ನಮ್ಮ ಜಿಲ್ಲೆಗೆ ಹೋಗ್ತಾ ಇದ್ದೀನಿ ಅಂತ ಏನು ಖುಷಿಯೇನಿರಲಿಲ್ಲ ನನಗೆ. ಮಂಡ್ಯ ಅಂದರೆ ರಾಜಕಾರಣವನ್ನೇ ಹೊತ್ತು ಮಲಗಿರೋ ಜನ. ಅಲ್ಲಿ ನಾನು ಜಿಲ್ಲಾ ವರದಿಗಾರನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ನನಗೆ ಕಾಡಿತ್ತು. ಆದರೆ 2017 ಮೇ 2ನೇ ತಾರೀಕು ನನ್ನ ಕರ್ತವ್ಯವನ್ನು ಆರಂಭಿಸಿದೆ. ಒಂದು ತಿಂಗಳಲ್ಲಿ ನಾನು ಈ ಜಿಲ್ಲೆಯನ್ನು ಬಹಳ ಪರಿಣಾಮಕಾರಿಯಾಗಿ ನಿಭಾಯಿಸಬಲ್ಲೆ ಅನ್ನೋ ಒಂದು ವಿಶ್ವಾಸ ನನ್ನಲ್ಲಿ ಮೂಡಿತು. ಸಹಜವಾಗಿ ಮಂಡ್ಯ ಜಿಲ್ಲೆ ಅಂದಾಗ ಕೃಷಿ ಅನ್ನೋದು ಬರ್ತದೆ, ಮುಂದೆ ಬರ್ತದೆ. ಕೃಷಿ ಇರುವಂಥ ಜಿಲ್ಲೆ, ಕೃಷಿಕರು ಅತಿ ಹೆಚ್ಚು ಕೃಷಿಕರು ಇರುವಂಥ ಜಿಲ್ಲೆ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಬಿಪಿ ಪ್ರಕಾಶ್ ಮಾತನಾಡಿ, ಮಂಡ್ಯದ ಹಲವಾರು ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಹಿನ್ನೆಲೆಯಲ್ಲಿ ಯೋಗೇಶ್ ಅವರು ಶ್ರಮಿಸಿದ್ದು, ಅವರು ಎಲ್ಲರ ಒಡನಾಡಿಯಾಗಿರುವ ಕೆಲಸ ಮಾಡಿದ್ದಾರೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮ್ಮ ಸೋಮಣ್ಣ ಹಾಗೂ ರವಿ ಸರ್ ತುಂಬಾ ಮಾತುಗಳನ್ನ ಆಡಿದ್ರು. 7 ವರ್ಷಗಳ ಕಾಲ ಮಂಡ್ಯ ಜಿಲ್ಲೆಯ ಹಲವಾರು ಜ್ವಲಂತ ಸಮಸ್ಯೆಗಳ ಬಗ್ಗೆ ನಾಡಿ ಮಿಡಿತವನ್ನು ಚೆನ್ನಾಗಿ ಅರಿತಿದ್ದಂಥ ಯೋಗೇಶ್ ಅವರು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ದೊರಕಿಸಿಕೊಡೋದ್ರ ಜೊತೆಗೆ ನಮ್ಮೆಲ್ಲರ ಒಡನಾಡಿಗಳಾಗಿ ಬಹಳಷ್ಟು ಸಂಘಟನೆಗಳ ವಿಶ್ವಾಸವನ್ನು ಕೂಡ ಪಡ್ಕೊಂಡು ಜಿಲ್ಲೆಯಲ್ಲಿ ಯೋಗೇಶ್ ಅವರು ತಮ್ಮದೇ ಆದ ವರ್ಚಸ್ಸನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಎಲ್ಲರ ಒಡನಾಟ ಮತ್ತೊಮ್ಮೆ ಅವರ ಹಾಗೂ ನಮ್ಮ ಒಡನಾಟ ನಿರಂತರವಾಗಿರಲಿ. ಅವರು ಇಲ್ಲಿಲ್ಲ ಹೊರಗಡೆ ಹೋಗ್ತಾ ಇರ್ಬೋದು, ಆದರೂ ಕೂಡ ಅವರ ನಮ್ಮ ಸಂಬಂಧ ಹಾಗೇನೇ ಇರಲಿ ಅಂತ ಹೇಳೋದ್ರ ಜೊತೆಗೆ ನಮ್ಮ ವಾರ್ತಾ ಇಲಾಖೆಯಲ್ಲಿ ಇದುವರೆಗೆ ಕೆಲಸವನ್ನು ಮಾಡ್ಕೊಂಡು ಬಂದಂಥ ಮಂಜಣ್ಣ ಅವರು ಕೂಡ ಇಲಾಖೆಯಲ್ಲಿ ಹಿರಿಯರಾಗಿದ್ರು ಕೂಡ ನಮ್ಮ ಸಹಪಾಠಿಗಳನ್ನೋ ರೀತಿಯಲ್ಲೇ ನಮ್ಮ ಜೊತೆ ತುಂಬ ಒಡನಾಟವನ್ನು ಇಟ್ಕೊಂಡು ಬಂದಿದ್ದಾರೆ. ಇಬ್ಬರೂ ಕೂಡ ನಮ್ಮ ಸಂಘದ ವತಿಯಿಂದ ಇವತ್ತು ಆತ್ಮೀಯವಾಗಿ ಬೀಳ್ಕೊಡುಗೆ.
ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿ ಸೋಮಶೇಖರ್ ಕೆರಗೋಡು ಮಾತನಾಡಿ, ಪ್ರಜಾವಾಣಿಯ ಮಂಡ್ಯ ಜಿಲ್ಲಾ ವರದಿಗಾರರಾಗಿ ಎಲ್ಲರಿಗಿಂತ ಯೋಗೇಶ್ ಅವರು ಸುದೀರ್ಘವಾದ ಕಾರ್ಯನಿರ್ವಹಿಸಿದ್ದಾರೆ ಎಂದರು.
ಮಂಡ್ಯ ಜಿಲ್ಲೆಯಲ್ಲಿ ಪ್ರಜಾವಾಣಿಯಲ್ಲಿ ಕೆಲಸ ಮಾಡಿದಂಥ ಅನೇಕ ಜನರು ಇಲ್ಲಿ ಕೆಲಸ ಮಾಡ್ಬಿಟ್ಟು ಹೋಗವ್ರೆ. ಅವ್ರಿಗಿಂತ ಹೆಚ್ಚು ಸುದೀರ್ಘವಾಗಿ ಏನಾರ ಕೆಲಸ ಮಾಡಿದರೆ ನಮ್ಮ ಯೋಗೇಶ್ ಅವರು 7 ವರ್ಷಗಳ ಕಾಲ ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸವ್ರೆ. ಜೊತೆಗೆ ನಮ್ಮ ಜಿಲ್ಲೆಯವರೇ ಆಗಿದ್ದರಿಂದ ಇಷ್ಟೊಂದು ನಮ್ಮ ಮಂಡ್ಯ ಜಿಲ್ಲೆಯ ರಾಜಕಾರಣ, ಸ್ಪೋರ್ಟ್ಸು ಈ ಥರದ ಎಲ್ಲ ನಾಡಿಮಿಡಿತಗಳು ಚೆನ್ನಾಗಿ ಗೊತ್ತಿರೋದ್ರಿಂದ ಅವರು ಒಳ್ಳೆಯ ಆಫೀಸಲ್ಲೂ ಕೂಡ ಒಳ್ಳೆಯ ಒಂದು ಒಪಿನಿಯನ್ ಇರೋದ್ರಿಂದ 7 ವರ್ಷಗಳ ಕಾಲ ಸುದೀರ್ಘವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗಿದೆ. ಅವರು ಇವಾಗ ಈ ಅವರ ಸೇವೆಯನ್ನು ಈಗ ಚಿತ್ರದುರ್ಗಕ್ಕೆ ಹೋಗ್ತಾ ಇರೋದ್ರಿಂದ ಅವ್ರಿಗೆ ನಮ್ಮ ಸಂಘದಿಂದ, ನಮ್ಮ ಸಂಘದ ಜೊತೆಯಲ್ಲಿ ಆತ್ಮೀಯವಾಗಿ ಒಡನಾಡಿಗಳಾಗಿದ್ದರು. ಅವ್ರಿಗೆ ಅವರ ಮುಂದಿನ ವರದಿಗಾರರ ಕೆಲಸ ಸುಲಲಿತವಾಗಲಿ, ಇನ್ನೂ ಯಶಸ್ವಿ ಸಿಗಲಿ. ನಮ್ಮ ಜಿಲ್ಲೆಯಲ್ಲಿ ಇದ್ದಾಗ ಅವ್ರಿಗೆ ಒಂದು ನಮ್ಮ ಸಂಘದಿಂದ ಕೂಡ ಒಂದು ಪ್ರಶಸ್ತಿ ಕೂಡ ಅವ್ರಿಗೆ ಲಭಿಸಿದೆ. ಹಾಗಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ನಮ್ಮ ಸಂಘದ ಪರವಾಗಿ ಅವ್ರಿಗೆ ಆತ್ಮೀಯ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಇವತ್ತು ಏರ್ಪಡಿಸಿದ್ದೀವಿ.
ಈ ಸಂದರ್ಭದಲ್ಲಿ ಸಂಘದ ಮಾಜಿ ಅಧ್ಯಕ್ಷರಾದ ಚಿಕ್ಕಮಂಡ್ಯ ನವೀನ್, ಉಪಾಧ್ಯಕ್ಷರಾದ ಕೆಎನ್ ನವೀನ್ ಕುಮಾರ್, ಖಜಾಂಚಿ ನಂಜುಂಡಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಆನಂದ್, ಮಾಜಿ ಅಧ್ಯಕ್ಷರಾದ ಕೆಸಿ ಮಂಜುನಾಥ್, ಕೆಎನ್ ರವಿ, ನಿರ್ದೇಶಕರುಗಳಾದ ನಂದನ್, ಯೋಗೇಶ್, ಎಲ್ ಕೃಷ್ಣ ಸೇರಿದಂತೆ ಸದಸ್ಯರುಗಳು ಹಾಜರಿದ್ದರು.